ಮಗ ಅಪ್ಪ ಇಲ್ಲ? ಅಮ್ಮ, ಅಪ್ಪ ಇತ್ಲುಗೋಯ್ತು ಬಾಯಲ್ಲಿ ಮುನ್ನಾಕ. ಏನು ಇತ್ಲುಗು ಮನೆಗೆ ಇತ್ಲು ಮನೆಗೂ ಮೂರ್ ಸತಿ ನಾಲ್ಕು ಸತಿ ಓಡಾಡ್ತಾ ಕೂತಾನಲ್ಲ, ಯಾಕೆ?
ಏನವ?
ಯಾಕ ಕಣೆ, ಇತ್ಲು ಕಡಿಗೆ ಒತ್ತರಿಂದನೂ ಮೂರ್ನಾಲ್ಕು ಸತಿ ತಿರ್ಗಾಡ್ತಾ ಕುಂತಾನೆ ಕಣವ.
ಯಾಕೆ ಕೇಳ್ಗಿಲ್ಸ್ಕೊಂಡ ಸುಮ್ ಕೂತ್ಕೋ, ಕೇಳ್ಸ್ಕೊಂಡ್ ತಿರ್ಗಾ ಊಟ ಕೆಟ್ಬಿಟ್ಟನು.
ಬೇದಿ ಆಗ್ಬಿಟ್ಟಿರ್ಬೇಕನವ ಎಲ್ಲೋ.
ಅಲ್ಲ ಕಣೆ ಮಗ, ಆ ಒಂದೇ ಸತಿಯ ಮೂರು ಕೆ ಜಿ ಮೀನ ಒಂದೇ ಸತಿ ತಿಂದ್ರೆ ಇನ್ನೇನು? ಮೊದಲೊಂದು ಐದು ಕಡಿ ಹಾಕೊಟ್ಟಿವ್ನಿ, ಆಮೇಲೆ ತಿರ್ಗಾ ಒಂದು ಐದು ಕಡಿ ತಿಂದ. ಏನು ಮಗ ಹೊಟ್ಟೆ ಉಳ್ದದ್ನಿ, ಮೀನು ಒಸಿಕಾವ, ಅಯ್ಯೋ ಬೇದಿ ಕಿತ್ಕೊಂಡ್ರೆ ಏನಿಲ್ಲ, ಒಳಗಿರೋದ ನುಣಗ್ ಬರ್ತದೆ.
ಅಲ್ಲಿ ಸುಮ್ಕಿರವ, ತಂದ ಕೊಡು ತಂದ ಕೊಡು ತಂದ ಕೊಡು ಅಂತ ಏನಿಲ್ಲ ಅಂದ್ರೆ ಜಗಳ ಬೀಳ್ತಾನೆ ಅಂದ್ಬಿಟ್ಟು ಮಾಡಿದ್ರಲ್ಲಿ ನುಣ್ಗೆ ತಿನ್ಕೊಂಡವನೆ. ನಾವು ಬರೀ ಸಾರಲ್ಲಿ ಉಂಡಿವಿ.
ಅಲ್ಲೂ ಹಂಗೆಯಾ?
ಹ್ಞೂ ಕೊಡ್ತಾಳ ರೋ ಗುರ್ಸಟಿ ಏನು ಎಲ್ಲ ನೀವು ಅದ್ವ ಹೊಸಿ ಚೆನ್ನಾಗಿ ಕೊಟ್ಟಾಳ. ಅಯ್ಯವ ಮಾಡು ಬಂಗವ ಅವಳು ಅವ್ರವ್ವ ಏನು ಅದ್ವಾಗಿ ಏನು ತಂದು ಕೊಡಕ್ಕಿಲ್ಲ ಕತೆ, ಏನು ಬೇಕಾದಂಗೆ ತಂದು ಕೊಟ್ಟಾಳವ. ನೀನು ಹೇಳ್ತೀಯಲ್ಲ ನೀನು ಏನು ತಂದು ಕೊಡಕ್ಕಿಲ್ಲ ಕಣವ ಅವಳು. ಅದೇ ಒಂದು ಈರುಳ್ಳಿ ಒಂದು ಟೊಮೆಟೊ ಒಂದು ಮೆಣಸಿನ್ಕಾಯಿ ಹಿಂಗೆ ಅದ್ವ ಕೊಡೋದು ಅಳತೆಗೆ, ಅದು ಸಾರು ಮಾತ್ರ ಚೆನ್ನಾಗಿರ್ಬೇಕು.
ಲೇ ತಲೆ ಕೈ ನೀರು ಕೊಡು.
ಏನು ಗೊತ್ತು ಹೊಡಿತಾ ಕೂತಾನಲ್ಲವ, ಹೋಗೋಗು ಕೈ ನೀರು ಕೊಡೋಗು.
ಅದಕ್ಕೆ ಹಂಗೆ ಹಿಂಗೆ ಓಡಾಡ್ತಿದ್ದೀರಿ ಇತ್ಲುಗು ಮನ್ಗುವೆ?
ಅಲ್ಲ, ಅದು ಯಾವ ಮಟ್ಟಕ್ಕೆ ಮಾಡಿದಿರಿ? ಏನು ಹೊಟ್ಟೆ ನೋವು ಬಂದು ಭೀತಿ ಹೆಂಗಾಗ್ಬಿಟ್ಟದೆ ಕಲೆ, ಏನು ಸುಸ್ತಾಯ್ತಾ ಕುಂತದೆ. ನಿಮ್ಮ ಅಪ್ಪನ ಕಲಿ ಒಂದು ನಾಲ್ಕು ಎಣ್ಣೆ ತರ್ಸು.
ಅಲ್ಲ ಹಿಂಗಂತಳಲ್ಲ ಅಂತ ಬೇಜಾರು ಮಾಡ್ಕೊಬೇಡಿ. ಮೂರು ಕೆ ಜಿ ಮೀನ ನೀವು ಒಬ್ಬರೇ ತಿಂದಿದ್ದೀರಿ.
ಅಲ್ಲ ಕಲೆ, ಸರಿ ಕಂದ್ಬಿಡು ನೀನುವೇ. ಮೂರು ಕೆ ಜಿ ಮೀನು ಒಬ್ಳೆ ಯಾರು ಕೊಟ್ಟಾರು ಹೇಳ್ಬಿಟ್ಟು ನಾನು ಒಬ್ಳೆ ತಿನ್ನಕ್ಕೆ ಹೋಗಿದ್ನಾ? ನೀವು ತಿಂದೇ ಇಲ್ಲ ಹಂಗಾರೆ ಬರೀ ಸಲ ಉಂಡ್ರಾ?
ಹ್ಞೂ ಇನ್ನೇನು ಬರೀ ಸರಳ ತಾನೇ ಉಂಡಿದ್ದು. ನೀವು ಏನತ್ತಾಗೆ ಒಂದೊಂದು ಒಂದೊಂದು ಹೊತ್ಕೊ ಒಂದೊಂದು ನಾಲ್ಕು ನಾಲ್ಕು ಮೀನು ಒಂದೊಂದು ಸತಿ ತಿನ್ಕೊಂಡ್ರೆ ಎಷ್ಟು ಅಪ್ಪ ಮೀನುಗಳ.
ಬೇಡಕನವ, ಲೆಕ್ಕ ಹಾಕೊಂಡ್ ಕೂತಿದ್ಲೇನೋ ಎಷ್ಟು ಆಗ್ತೆ ಎಷ್ಟು ಬುಟ್ಟೆ ಅಂತ. ಅದಕ್ಕೆ ನಿನ್ನ ಕಣ್ಣೆ ತಗ್ಲಿ ನನ್ಗೆ ಹೊಟ್ಟೆ ನೋವು ಬಂದಿರೋದು.
ಅಯ್ಯೋ ಬನ್ನಿ ಆಯ್ತು, ಈಗ ಅಕ್ಕಪಕ್ಕದಲ್ಲಿ ನಮ್ಮನೆ ನೋಡ್ತಾರೆ, ಇದೇನು ಕಿರ್ಚಾಡಿರಿ ನೀವು?
ಒಳ್ಳೆ ಸಿಗಲ್ಲ ಬಿಡ, ಕೂತ್ಕೋ ಕೂತ್ಕೊಂಡು ಎಷ್ಟೊತ್ತಲ್ವೇ
ಅಪ್ಪ ಓದ್ಕೊಂಡೆ ಕಣಪ್ಪ.
ನೋಡು ಬಡತದೆ ಹೆಂಗದೆ ಅಂತ ಒಣಕ ಸಾಯ್ತದೆ ಬಡತವಕ್ಕೆ ತಿರ್ಕೆ ಬಡ್ಡೆ ತಿನ್ನಕ್ಕಿದ್ರಲ್ವಾ. ನಡಿ ಊರಿಗೆ ನೀನು, ಅಲ್ಲೇ ಸೇರ್ಕೋ ಸ್ಕೂಲ್ಗೆ, ಅಲ್ಲೇ ತಿನ್ಕೊ ಉಣ್ಕೊಂಡು ಚೆನ್ನಾಗಿರ್ಬೋದು.
ಹ್ಞೂ ಬ್ಯಾಡ, ಅಲ್ಲಿ ಇಷ್ಟ ಆಗಕ್ಕಿಲ್ಲ, ತಿಂಡಿನೇ ತಕೊಡಕ್ಕಿಲ್ಲ.
ನೋಡು ನಾವೇ ತಂದ್ಕೊಡಕ್ಕೆ ತಿಂಡಿಯಾ? ಓ ಇಲ್ಲಿ ಏನಾಯ್ತದು, ಏನಿರೋದು ಇಲ್ಲಿ? ಯಾರು ತಂದ್ಕೊಟ್ಟಾರ ನಿನ್ಗೆ ಇಲ್ಲಿ ತಿಂಡಿಯಾ?
ಆತ ಅಜ್ಜಿ ಎಲ್ಲ ತಿಂಡಿ ತಂದು ಕೊಡ್ತಾರೆ ಕಣಪ್ಪ ನನಗೆ, ಡೈಲಿ ತಕೊಡ್ತಾರೆ, ಎಲ್ಲ ತಿಂಡಿನೂ ತಕೊಡ್ತಾರೆ, ಚೆನ್ನಾಗಿ ನೋಡ್ಕೊತಾರೆ ಕಣಪ್ಪ.
ಓಹೋ ಚೆನ್ನಾಗಿ ನೋಡ್ಕೊಂಡು ಮತ್ತೆ ಇನ್ನು ಈಗ ಹಿಂಗಿದ್ದಿ ಒಳ್ಳೆ ಒಣ್ಕೊಂಡು ನಾಯಿನಂಗೆ ನಾಯಿನಂಗೆ ಕೂತಿದ್ದಿಲ್ಲಕ್ಕೆ ನಾಯಿನಂಗಾಗಿದೆ.
ಅಯ್ಯೋ ಚೆನ್ನಾಗದೆ ಅದ್ರ ಜೈಮನ್ ಹಂಗೆ ಎಷ್ಟು ಉಂಡ್ರತೆ ಒಳ್ಳೆ ಹಾಕಿಲ್ಲ ಕಣ್ರಿ, ಅದ್ರ ಜೈಮನ್ವೇ ಹಂಗದೆ ಕಣ್ ಸುಮ್ಕಿರಿ.
ಕತೋಲೆ ಒಲೆ ನಿಮ್ಮ ಅಪ್ಪನಿಗೆ ಹೇಳ್ಬಿಟ್ಟು ಎಣ್ಣೆ ತರಕ್ಕೆ ಹೇಳ ಅನ್ನಕ ಯಾಕ ಬೇದಿಂಗಾಗ್ಬಿಟ್ಟದೆ.
ಹ್ಞೂ ಸರಿ ಆಯಿತು, ಹೇಳ್ತೀನಿ ಸುಮ್ಕಿರಿ. ಇದು ಯಾಕೆ ಹಿಂಗೆ ಅರ್ಚಾಡಿರಿ ನೀವು ಮನೇಲಿ? ಮನೆ ಎಳಿ ಮೈ ಯಾವ ಥರ ಘನ ಗಂಭೀರವಾಗಿರ್ಬೇಕು, ಏನು ಹಿಂಗೆ ಅರ್ಚಾಡ್ತಿರಲ್ಲ ನೀವೇ ಸರಿಯಾ?
ಅಯ್ಯೋ ನಿಮ್ಮ ಅವ್ವನ್ ನನ್ನ ಹೆಂಗೆ ತಿರ್ಕೊಂಬೋಗ್ಲಿಯ ನೀನು, ಒಳಗ್ಬಿಟ್ರೆ ನಿನಗೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ.
ಅಲ್ಲ ಕಣ್ರಿ, ಅಲ್ಲಿ ಮಾತ್ರ ಹಂಗೆ ಮುಳ್ಳಂಗೆ ಇರ್ತೀರಿ, ಇಲ್ಲಿ ಬಂದ್ರೆ ಸಾಕು ಹಿಂಗೆ ಹುಲಿ ಹಂಗೆ ಆಡ್ತಿರಲ್ಲ ಯಾಕೆ?
ಅಳಿ ಮೈಯ ಕಲೆ, ಅಳಿ ಮೈಯ ಅಂದ್ರೆ ಅಷ್ಟು ಗೊತ್ತಲ್ಲಿರ್ಬೇಕು
ಸಿಕ್ಕಿಲ್ಲ ಮೆತ್ತಗೆ ಮಾತಾಡಪ್ಪ. ಅಕ್ಕಪಕ್ಕದಲ್ಲಿ ಇವನ ಸೀಮ್ಗಿಲ್ದ ಅಳಿ ಮೈ ಅಂತ ಕ್ಯಾಕರ್ಸ್ ಮಕ್ಕ ಹೋಗ್ಬಿಟ್ಟಾರು.
ಏನಾ?
ಏನ ಅದನ್ನೇ ಮೆತ್ತಗೆ ಮಾತಾಡಿ, ಏ ನೀವೇ ಸರಿಯಾ?
ಇದೇನಿದು ಕೆಮ್ಮು? ನೀವಿದ್ದ ಕೆಂಪಂಗು ಇಲ್ವೋ? ಹೋಗತ್ತ ಕೆಮ್ಮಿ, ಈಗಲೇ ಬೇಗ ಎತ್ಕೊಂಡು ಕೂತದೆ ನನಗೆ. ಹೋಗಿ ಒಂದು ನಾಲ್ಕು ಎಳ್ನೀರಿಗೆ ಇದು ಇಸ್ಕೊಬ್ರಾಗಿ.
ಅಪ್ಪ ಯಾಕೋ ಬೇದಿ ಹೆಂಗ ಆಗ್ಬಿಟ್ಟದಂತ ಕಣಪ್ಪ.
ಅವ್ವ ಮೀನು ಸಾರು ಕಾವಲ್ವಲ್ಲ, ಅದಕ್ಕೆ ಆಗದೆ ಕತೆ. ಮಜ್ಜಿಗೆ ಮಜ್ಜಿಗೆಲಿ ಇಕ್ಕವ ಒಂದು ಮೂರೊತ್ತು ಸರಿ ಆಗ್ತದೆ. ನಾನು ಮಜ್ಜಿಗೆ ಉಣ್ಣಕ್ಕೆ ನಾನು ನನ್ನ ಕೈ ನನಗೆ ಏನು ಹಾಕಿಲ್ಲ. ಎಳ್ನೀರು ಕಿತ್ತಾಕಿ ಒಂದು ನಾಲ್ಕು ಎಳ್ನೀರು ಇಸ್ಕೊಬ್ರಾಗಿ. ಎಳ್ನೀರು ಕಿತ್ತಾಕಕ್ಕೆ ಮರ ಇದ್ರೆ ಅಲ್ವಪ್ಪ, ಏನು ತಂಗುನ್ ಮರ ಮುಡುಗಿದವ ನಾವು.
ಅಪ್ಪ ನೋಡಪ್ಪ, ಯಾರ ಮನೆ ತವರೆ ಒಂದು ಇಸ್ಕೊಬ್ರಾಗಪ್ಪ.
ನೋಡ್ತೀನಿ ತಾಡವ, ನೋಡ್ತೀನಿ ತಾಡು. ಇಟ್ಟಿದ್ದವ ಹೊಟ್ಟೆ ಸಿತ್ತ ಕೂತದೆ ಅದು. ನನಗೆ ಎಣ್ಣೆ ತಗೊಬರ್ಬಿಟ್ಟು ಆಮೇಲೆ ಉಣ್ಣಿ.
ಅಪ್ಪ ಬಾ, ಊಟ ಮಾಡ್ಬಿಡು, ಆಮೇಲೆ ಹೋಗುವಂತೆ.
ನೋಡು, ಹಳಿ ಮಯ್ಯನ ಒಂಚೂರು ಬೆಲೆ ಇಲ್ಲ. ಅಲ್ಲ ಕಣಪ್ಪ, ನಾವು ಯಾವಾಗಂದು ಹಳಿ ಮಯ್ಯ ಅಂದ್ರೆ ಬೆಲೆ ಇಲ್ಲ ಅಂತ. ಸರಿ ಬಿಡಿ, ನೀವೇ ನಿಮಗೆ ಬೆಲೆ ಕೊಡ್ತಾ ಇಲ್ವ ನಾವು? ಏ ಮತ್ತೆ ಹೊಟ್ಟೆ ಸಿ ಅಂತಿದ್ದೀರಿ ಎಣ್ಣೆ ತಗೊಬರಾಗಿ ಅಂದ್ರೆ. ಇಲ್ಲ ಕತ್ ಬಿಡಪ್ಪ, ತಗೊಬತ್ತೀನಿ ಬಿಡಿ, ತಗೊಬತ್ತೀನಿ. ಹಾಂ ತತ್ತೀನಿ ತತ್ತೀನಿ, ಕೆಡಿಸ್ಕೊಬತ್ತೀನಿ ತಾಡಪ್ಪ, ಎಲ್ಲರೂ ಕೆಡಿಸ್ಕೊಬತ್ತೀನಿ ತಾಡು.
ಅಲ್ಲ ಕಣ್ರಿ, ನಿಮ್ದು ಯಾಕೋ ಜಾಸ್ತಿ ಆಗ್ಲಿಲ್ವಾ? ನಮ್ಮ ಅಪ್ಪ ಇನ್ನೂ ಊಟ ಮಾಡಿಲ್ಲ, ಈಗ ಹೊಲ್ತವಿಂದ ಬಂದದೆ. ಎಲ್ಲರೂ ಊಟ ಮಾಡ್ಲಿ ಅನ್ನೋದನ್ನ ಬಿಟ್ಟು ನೀವು ಒಳ್ಳೆ ಮನ್ಸತ್ವಿಲ್ದರಂಗೆ ಆಡ್ತಿರಲ್ಲ ನೀವು. ಸರಿ, ನೀವು ಬುದ್ಧಿ ಕಲ್ತಿರೋದು ನೀವು. ಅದೇನು ಬುದ್ಧಿ ಕಲ್ತಿದ್ದೀರೋ ಕಣೆ ನೀವು, ಸರಿಯಾಗಿ ಮಾತಾಡೋದು ಕಲ್ತಿದ್ದೀರಿ ಬಿಡಿ.
ಏನ್ಲೇ ನಿಮ್ಮ ಅಪ್ಪ ಏನು ಏನು ಇದು ಹೊತ್ತಿಗೆ ಉಡ್ಬೇಕಾ? ಓ ಇಲ್ಲಿ ನಾನೇ ಹುಷಾರಿಲ್ಲ ಸಾಯ್ತಾ ಕುಂತೀನಿ. ಅದೇನು ಚೆನ್ನಾಗಿ ಅದು ಹಾಕಿದಿರೋ ಇಲ್ವೋ, ಏನಾಗಿದ್ದೋ ಏನೋ ಸಾರು, ಅದೇನು ಹಾಕ್ಬಿಟ್ಟು ಮಾಡಿದಿರೋ, ಒಂಚೂರು ಚೆನ್ನಾಗಿತ್ತಿಲ್ಲ ಸಾರು.
ಚೆನ್ನಾಗಿಲ್ಲ ಅಂದ್ಬಿಟ್ಟೆ ಮೂರು ಕೆ ಜಿ ತಿಂದಿದ್ದೀರಿ, ಇಲ್ಲ ಅಂದಿದ್ರೆ ಇನ್ನೆಷ್ಟು ತಿಂತಿದ್ರು.
ಮುಂಡೆ ನಿನ್ನ ಕಣ್ಣೇ ಬಿದ್ದಿರೋದಕ್ಕಂತ ಹಾಕು, ನಿನ್ನ ಕಣ್ಣು ಬಿದ್ದಿರೋದಕ್ಕೆ ನನ್ಗೆ ಹೊಟ್ಟೆ ನೋವು ಬಂದಿರೋದಕ್ಕನ. ಅದನ್ನೇ ನೋಡ್ತಾ ನಿಂತಿದ್ದಲ್ಲ ದೂರ ದೂರನೇ ಎಷ್ಟೋ ತಿಂತಾನೆ ಅಂತ. ಹಿಂಗೆ ಇವಳು ಎಷ್ಟು ತಿನ್ಬೇಕು ಇವಳನ್ನ. ಎಲ್ಲ ನನ್ನ ಗಂಡ ಊಟ ಮಾಡ್ರು ಸಾಕಲ್ಲಪ್ಪ ಅಂತ ಎಷ್ಟು ಆಸೆ ಮಾಡಾರೋ, ಎಷ್ಟು ಖುಷಿ ಪಟ್ಟಾರೋ. ಇವಕ್ಕೆ ಒಂಥರ ಇವಕ್ಕೆ ಹೆಂಗಾಡ್ತಾಳೆ ನೋಡು.
ಅಯ್ಯೋ, ನಾನು ಏನಂದೆ ಈಗ ಸುಮ್ಕಿರಿ, ಈಗ ಸುಮ್ಮನೆ ಕಿರಿಕಿರಿ ಶುರು ಮಾಡಬೇಡಿ ನೀವು. ಏನು ನೀವೇ ಸರಿ ಇಲ್ಲ, ಏನ್ ಚಂದವಾ.
ಅಯ್ ಏನಂಗೆ ನೋಡ್ತಾ ಕೂತಿದ್ದೀನಿ ನೀನು? ಹೋಗು ಹೊತ್ಕೋಗು.
ಅಲ್ಲ ಯಾಕಪ್ಪ ನಾನೇನಪ್ಪ ಮತ್ತೆ ನಂಗೆ ಯಾಕಪ್ಪ ಬದಿ?
ಇರೋದು ನೋಡಿ ಇರೋದೆ, ಅವ್ರ ಬುದ್ಧಿಗಳನ್ನೇ ಕಲ್ತ್ಕೊಂಡದೆ. ನಡಿ ಊರ್ಗೆ, ಅದೇ ಸ್ಕೂಲ್ ಸೇರ್ಕಲ್ವೇ. ಏನು ನಮ್ಮ ಮನೆ ಏನು ಇಲ್ವೇನೋ, ಇಲ್ಲಿ ಬಂದದೆ ಗತ್ಕಟ್ಟರ್ ಮನೆಗೆ.
ನಡಿಯವ ನಡಿ. ಏ ನಮ್ಮ ಊರ್ಗೂ ನಮ್ಮ ಅಪ್ಪಂಗೂ ಏನು ಹಣೆ ಬರ್ ಬಂದಿಲ್ಲ. ಹೋಗ ನಡಿ, ಅಲ್ಲೇ ಸೇರ್ಕೊಳ್ಳಿ. ಈ ವರ್ಷ ಟಿ ಸಿ ಇಸ್ಕ ನಡಿ. ಹೋಗದ ಅಲ್ಲೇ ಸೇರ್ಸ್ಕೊಟ್ಟವು, ಅಲ್ಲೇ ಓದಿವಂತೆ.
ಏ ನಿಮ್ಮ ಅವನು ನಿಮ್ಮ ಅಪ್ಪನವೇ ಡಿಗ್ರಿ ಮಾಡಿಸ್ತಾರೆ ಎಣ್ಣ, ಏನು ಒಸಿ ಪೀಚ್ ಕಟ್ಟಿತಾರ?
ಓದೋ ಕಾಲದಲ್ಲಿ ಓದ್ತಾಳೆ, ಡಿಗ್ರಿನೂ ಓದ್ತಾಳೆ, ಇನ್ನೊಂದು ಓದ್ತಾಳೆ, ಓದ್ದಾನೆ ಇದ್ದಾಳ. ಓದೋ ಕಾಲಕ್ಕೆ ಎಲ್ಲನೂ ಓದ್ತಾಳೆ ಕತೆ. ಸುಮ್ ಕೂತ್ಕೊಳ್ಳಿ ನೀವು. ಅದೇನ್ ಬುದ್ಧಿ ಕಲ್ತಿದಿರೋ ಕಣೆ ಅವಳೆ, ಏನ್ ಸುಮ್ನಿವ್ನಿ ಅಂತ ಏನು?
ಪರವಾಗಿಲ್ವಲ್ಲ, ಇಲ್ಲಿ ಬಂದ್ಮೇಲೆ ಭಾಳ ಬಾಲ ಬಿತ್ತಿದಿ ನೀನು.
ಹಾ ಗೊತ್ತಾಯ್ತದೆ ಯಾರು ಬಾಲ ಬಿಸ್ತಾ ಇದಾರೋ, ಯಾರು ಹಂಗ ಆಡ್ತಾ ಇದಾರೋ ಅಂತ. ಅತ್ತಿಗೆ ಯಾರು ಆಡ್ತಾ ಇದಾರೋ ಅಂತ ನಿಮ್ಗೆ ಅರ್ಥ ಆಗ್ಬೇಕು, ನನ್ಗೇನ್ ಅರ್ಥ ಆಗ್ಬೇಕು? ಅತ್ತಿಗೆ ಆಡ್ತಾರ ನೀವು ತಾನೇ.
ಹ್ಞೂ ನಿಮ್ಮ ಅಪ್ಪನಟ್ಟಿಯಿಂದ ನಿಮ್ಮ ಅಪ್ಪನಟ್ಟಿ ಉಣ್ಣಲ್ಲ ಮೀನು ಸರ ಅದಕ್ಕೆ ಅತಿಯಾಗ ಆಡ್ತಾವನಿ ನಾನು ಕಂಡಿದ್ದು ನಾ ಊಟವಾ.
ಸುಮ್ನಿರಿ, ನಿಮ್ಮ ಕಾಲ್ಗಾರ ಬೀಳ್ತೀನಿ, ಸುಮ್ನಿರ್ರಿ ಸುಮ್ನಿರಿ ನೀವು. ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಸುಮ್ಕಿರಿ. ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ನೆಮ್ಮದಿ ಇಲ್ದಂಗೆ ಮಾಡಬೇಡಿ. ನಾಲ್ಕು ದಿವಸ ನೆಮ್ಮದಿಯಾಗಿದ್ಬಿಟ್ಟು ಹೋಗೋದ ಅನ್ಕ ಬಂದ್ರೆ ಹಿಂಗೆ ಹೊಟ್ಟೆ ಉರ್ಸ್ತೀರಲ್ಲ ನೀವು. ಸರಿಯಾ ನೀವು? ಚೆನ್ನಾಗಿ ಆಡ್ತೀರಿ ಬಿಡಿ ನೀವು. ಅಯ್ಯಪ್ಪ ದೇವ್ರೇ.
ಮಗ ಅವ್ವ ಹಿಂದ್ಗಡೆ ಕೊಟ್ಟೆ ಕೊಚ್ಚುತ್ತೇವ್ನಿ, ಕಳ್ಸವ ಕುಡಿಲಿ.
ಹೋಗಿ ಅಲ್ಲಿ ಹೋಗಿ ಕುಡಿಗೆ ಅಪ್ಪ ಕೊಚ್ಚುತ್ತಾ ಇದ್ದದಂತೆ.
ಇರ್ಲಿ ಇರ್ಲಿ ಬಡ್ಡಿ, ನೀನು ಆಡ್ತಾಯಿದಿ, ನಿನ್ನ ದೂರಂಕಾರಕ್ಕೆ ನಡಿ ಊರಿಗೆ. ಹೇಳ್ತೀನಿ ಅವ್ನು ಸರಿಯಾಗಿ ಹೇಳ್ತೀನಿ, ನಡಿ ನಡಿ. ಅವ್ವ ಇವಳು ಇಲ್ಲಿದ್ರೆ ಅಲ್ಲಿಗೆ ಹೋದ್ಮೇಲೆ ಒಂಥರ ನಾಟಕ ಆಡ್ತಾಳೆ ಕಣವ, ಇಲ್ಲಿದ್ದಾಗಲೇ ಒಂಥರ ಅಲ್ಲೋದ ಮೇಲೆ ಒಂಥರ ಹೋಗಿ ಚಾಡಿ ಮಾತು ಕಟ್ಕೊಂಡು ಕಟ್ಕೊಂಡು ಹೆಂಗೆ ಆಡ್ತಾಳೆ ಗೊತ್ತಂತ ಹೇಳ್ತೀನಿ ನಡಿ ಅವನಿಗೆ, ಹೇಳ್ತೀನಿ ನಡಿಗ.
ಹಾಂ ಆಡ್ತೀನಿ ಕತ್ ಹೋಗ್ರಪ್ಪ, ಹೋಗಿ. ಇನ್ನೇನು ಇನ್ನೇನು ನಾನು ಹೆಂಡ್ತಿ ಚೆನ್ನಾಗಿರ್ಲಿ ಅನ್ನೋದು ನಿಮ್ಗೆಲ್ಲಿ ಬಂದದು? ಹಂಗೆ ಬರೋದಾಗಿದ್ರೆ ನಿಮ್ಮ ಅತ್ತಿಗೆ ನೋಡು, ನಿಮ್ಮ ಅಣ್ಣ ಹೆಂಗಿರ್ಸ್ಕೊಂಡಿದ್ದಾನು, ಉಗುರ್ಕೊಂಡು ಮಣ್ಣಾಗದ ರೀತಿ ರೂಮಿಂದ ಈಚೆ ಕಳಿಸ್ದಂಗೆ. ನೀನು ಸರಿಯಾಗಿದ್ರೆ ನನ್ನ ಪರಿಸ್ಥಿತಿ ಯಾಕೆ ಹಿಂಗೆ ಬತ್ತಿತ್ತು? ನೀನು ಅವೆಲ್ಲ ಕುಣ್ಕೊಂಡು ಕುಣ್ಕೊಂಡು ನಿಂತ್ಕೊಂಡು ನನ್ನ ಮನೆಗೆ ಕೆಲಸ ತಗೊಂಡ್ಕಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದೀಯ ನೀನು. ನಡಿ, ನೀನು ಉದ್ದಾರ ಆಗ ಬುದ್ಧಿ ಇದ್ದದ ನಿನಗೆ. ಎಲ್ಲಾರು ನಮ್ಮ ಎತ್ತಿ ನಮ್ಮ ಮಕ್ಳು ಅಂದಾನೆ ಬಿಟ್ಟು ಅವೆಣ್ಣ ನೋಡಿ ಹಂಗೆ ಮಾತಾಡಿಸ್ತೀಯ ಅಂತ, ಯಾವ ಥರ ಮಾತಾಡಿಸ್ತೀಯ ಅಂತ ನೋಡವ, ಎಷ್ಟು ಮಟ್ಟಿಗೆ ಮಾತಾಡ್ತೀಯ ನೀನು? ಮಕ್ಕಳ ಮೇಲೆ ಒಂಚೂರು ಪ್ರೀತಿ ಇಲ್ವಲ್ಲ, ಇರೋದೊಂದು ಮುಗಿನ ಮೇಲೆ ನಿಮಗೆ.
ಅಯ್ಯೋ, ಏನು ಗಂಡ ಎತ್ಬಿಟ್ಟವಳೆ ಗಂಡ ಪ್ರೀತಿ ಮಾಡಕ್ಕೆ. ಹೋಗೋ ಹೋಗೋ, ನಿಮ್ಮ ಅವ್ವನ ಮಕನ ಬಿಡಿಯ ನಿನ್ನ. ಪ್ರೀ ಏನು ಗಂಡ ಎತ್ ಮಾಡ್ಕೊಂಡು ನೋಡ ಮತ್ಕೆಯ ಹೆಂಗೆ ಗಂಡ ಎತ್ತಿದ್ದಾಳು ಅವಳು. ಅದೃಷ್ಟ ಅದೃಷ್ಟ ನಮ್ಮ ಅಣ್ಣ ಅದೃಷ್ಟವಂತೆ ಕಟ್ಕೊಂಡಾನೆ, ಅದಕ್ಕೆ ಹಂಗೆ ಆಡ್ತಾನೆ. ನಿನ್ನಂಗೆ ಗಣೇಶ್ ಮುಂಡೆಯ ನಮ್ಮದ್ಕೆ ನಮ್ಮದ್ಕೆ ಅದೃಷ್ಟವಂತೆ ಗಂಡೆತ್ತವಳೆ ಬೇಕಾದಂಗದೆ ಅವ್ರ ಅಪ್ಪನ ಮನೇಲವ. ನಿಮ್ಮ ಮನೆ ನೋಡಿಲಿ ಗತ್ ಗಟ್ ಬಡ್ಡೆ ಒಂದು ಎಳ್ನೀರು ಕೊಡಕ್ಕೆ ಎಷ್ಟೊತ್ತು ಮಾಡ್ತಾಯಿದಾರು ಅಂತ.
ಈಗ ಹೋಗಿ, ಈಗ ನೀವು ಸುಮ್ಮನೆ ಜಾಸ್ತಿ ಮಾತಾಡ್ಬೇಡಿ. ನೀವು ಹೋಗಿ ಅಲ್ಲಿ ಹಿತ್ಲಲ್ಲಿ ಕೊಚ್ಚುತ್ತೆ ಅಲ್ವೇ ಎಳ್ನೀರ, ಕುಡಿಯೋಗಿ ನೀವು. ಏನ್ ನೀವೇ ಸರಿ, ಏನ್ ನೀವು ಮಾತ್ ಕಲ್ತಿರೋರು, ಏನ್ ನೀವೇ ಸರಿ ಅನ್ನಂಗೆ ಆಡ್ಬೇಡಿ ನೀವು. ಚಂದ ಹಿಂಗೆ ಆಡಿದ್ರೆ ಅಂತಾರೆ, ಯಾರು ಚಂದ ಅಂದಾರ ಹಿಂಗೆ ಆಡಿದ್ರೆ ನಿಮ್ಮಂಗೆ? ಆ, ಸರಿ.
ನನ್ನ ಯಾಕಡೆ ತಗೊಂಡು ನಾನು ನಡ್ಕೋಬೇಕಲ್ಲ, ಹೆಂಗೋ ಬಸ್ ಸ್ಟ್ಯಾಂಡ್ಗೆ ಹೊಂಟೋಗಿದೆ ಹೋಗಕ್ಕೆ ಅಂತ ಹೊಂಟೋಗ್ಬಿಟ್ಟು ನಾನು. ಹಾಳಾದ ಬಸ್ಸು ಇನ್ನೊಂದು ಗಳಿಗೆ ಇನ್ನು ಎರಡೇ ನಿಮಿಷ ಹೊತ್ಬಿಡೋಣ, ಆಮೇಲೆ ತೋರ್ಸೋ ನಾನು ಏನು ಅಂತ. ಸಾಯ ಗಂಟ್ಲು ಗಂಡ ಬಿಟ್ಟವಳೆ ಅನ್ಸ್ಕೊಂಡು ಸಾಯ್ಬೇಕಾಗಿತ್ತು ನೀನು.
ಅದೇ ಕನ್ಸ್ಕೊಳ್ಳೋಣ ನಾನು ಗಂಡ ಬಿಟ್ಟೋಳು ಅಂತ. ನಾನೇ ಗಂಡ ಬಿಡೋಣ ನಾನು, ಗಂಡನ ಯಾಕೆ ಬಿಡೋಣ ನಾನು? ಯಾಕೆ ನಾನು ಓಡ್ ಬಂದಿದ್ನ ಸೀರೆ ಗಂಟು ಇಟ್ಕೊಂಡು ನಿಂಕುಟೆ? ನಾನು ಏನು ಹಾಕ್ರಂತೆ ಮದುವೆ ಮಾಡೋರು ನಮ್ಮ ಅಪ್ಪನ ನಮ್ಮ ಅವನು ಸಾಲ ಸಾಲ ಮಾಡಿಕಂತ ಹೋಗ್ರಿ ಸುಮ್ಮನೆ ನೀವು. ಏನಾದ್ರು ಅನ್ಸ್ಕೊತಾರೆ ಅಂತ ಹಿಂಗೆ ಆಡ್ಬೇಡಿ. ಮೂರು ಕೆ ಜಿ ಮೀನು ಅಮ್ಮೈಕೆ ತಿನ್ಬಿಟ್ಟು ಬೇದೆ ತಸ್ಕೊಬಿಟ್ಟು ಚೆನ್ನಾಗಿ ಮಾಡಿಲ್ಲ ಹಂಗೆ ಹಿಂಗೆ ಅಂತ ಮಾತಾಡ್ತಿರಲ್ಲ ನೀವು. ನೀವು ಮಾತಾಡೋ ಮಾತ್ಕೊಳ್ ಸರಿ ನೀವು? ನಿಮಗೆ ಸರಿ ಅನ್ಸದೆ ಹೇಳಿ ನೀವು ಮಾತಾಡೋ ಮಾತು.
ನಿನ್ ತಿರ್ಕೊಂಡ್ ಬೇಡ ನಿಮ್ಮ ಅವ್ವನಿನ. ಓ ಅದಕ್ಕೆ ಗತ್ ಗಟ್ ಮನೇಲಿ ಎಂಟು ಬರ್ಬಾರ್ದು ಅನ್ನೋದು.
ಆಯ್ತು ಹೋಗು, ಗತ್ಕೆಟ್ ಹೋಗಿರ್ ಸಿಕ್ಕಿಲ್ಲ ನಾವು. ನೀವೇ ಶ್ರೀಮಂತರು, ಅದಕ್ಕೆ ನಿಮ್ಮವ್ವ ಏನು ಡೈಲಿ ಚಿಕನು ಮೀನು ಮೊಟ್ಟೆ ಅದು ಇದಂತ ಏನು ಹುಸಿ ಮಾಡಲ್ಲ ಮಾಡ್ತಾಳ? ಒಂದು ಈರುಳ್ಳಿ ಒಂದು ಬೆಳ್ಳುಳ್ಳಿ ಒಂದು ಟೊಮೆಟೊನ ಹಾಲು ಕೊಡ್ತಾಳೆ. ಅದನ್ನ ಇಸ್ಕೊಂಡು ಮಾಡೋಕೆ ನಮ್ಗೆ ಗೊತ್ತು, ನಿಮ್ಗೇನು ಗೊತ್ತು?
ಓಹೋ, ಮಾತಾಡು ಮಾತಾಡು ನಡಿ, ಊರಿಗೆ ಹೋಗೋ ಗಂಟೆ ಇರು. ಊರಿಗೆ ಹೋದ್ಮೇಲೆ ನೀನು ಕಲಿಸ್ತೀನಿ ನಾನು, ನನಗೆ ಗೊತ್ತು ಕಲಿಸ್ಬೇಕು ಅಂತ, ಹೆಂಗೆ ಕಲಿಸ್ಬೇಕು ಅಂತ ಕಲಿಸ್ತೀನಿ ಸುಮ್ಕಿರು. ಮಾತಾಡು ಮಾತಾಡು. ಅವ್ವ ಕೊಚ್ಚಿನಿ ಕಳಿಸ್ಲಾ?
ಹೋಗಿ ಕುಡಿಯೋಗಿ ಹೋಗಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.